ಜನರಲ್ಲಿ ಕೊರೋನಾ ರೋಗ ಲಕ್ಷಣಗಳು ಹೆಚ್ಚಾಗಿ ಕಾಣಿಸ್ತಾ ಇದ್ದು, ಸಚಿವ ದಿನೇಶ್ ಗುಂಡೂರಾವ್ ಕೆಲವು ಸಲಹೆಗಳನ್ನ ನೀಡಿದ್ದಾರೆ. ಕೊರೋನಾ ಲಕ್ಷಣಗಳು ಕಂಡು ಬಂದರೆ ಪರೀಕ್ಷೆಗೊಳಪಡಿ, ಕೊರೋನಾ ಪರೀಕ್ಷೆಗೆ ಹೆಚ್ಚಿನ ಕಿಟ್ ಖರೀದಿಸಿ, ಯಾವುದೇ ಕೊರತೆ ಆಗದಂತೆ ಎಲ್ಲ ಆಸ್ಪತ್ರೆಗಳಲ್ಲೂ ಅಧಿಕಾರಿಗಳು ಮಾರ್ಗ ಮಾಡುವಂತೆ ಸೂಚನೆಯನ್ನ ನೀಡಿದ್ರು. ಮಂಗಳವಾರ ಕೊರೋನಾ ತಾಂತ್ರಿಕ ಸಲಹಾ ಸಮಿತಿ ಜೊತೆ ಡಾಕ್ಟರ್ ರವಿ ನೇತೃತ್ವದಲ್ಲಿ ನಡೆದ ಸಮಿತಿಯಲ್ಲಿ ತಜ್ಞರ ಸಲಹೆಗಳನ್ನ ನಾವು ಪಡೆಯುತ್ತೇವೆ, ಯಾರು ಭಯಪಡುವ ಅಗತ್ಯ ಇಲ್ಲ, ಮುನ್ಸೂಚನೆಯ ಕ್ರಮವಾಗಿ ಸಿದ್ಧ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಕೇಸಸ್ ಇಡೀ ರಾಜ್ಯದಲ್ಲಿ 58 ಕೋವಿಡ್ ಪಾಸಿಟಿವ್ ಕೇಸಸ್ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ. ಮತ್ತು ಅದರಲ್ಲಿ 47 ಜನ ಮನೆಯಲ್ಲೇ ಅವರಲ್ಲಿ ಐಸೋಲೇಷನ್ ಇದ್ದಾರೆ. ಇನ್ನು ಉಳಿದಿರೋ 11 ಜನ ಅವರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಅದರಲ್ಲಿ ಆ 11ರಲ್ಲಿ 5 ಜನ ಜನರಲ್ ಬೆಡ್ಡಲ್ಲಿದ್ದಾರೆ, 6 ಜನ ICU ಇದ್ದಾರೆ. ಮತ್ತು ಕಳೆದ 4 ತಿಂಗಳಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 3 ತಿಂಗಳು, ಈ ಡಿಸೆಂಬರ್ ಸೇರಿಸ್ಕೊಂಡ್ರೆ ಇದುವರೆಗೂ ನಮಗೆ ಅಫಿಷಿಯಲ್ ಆಗಿ ಒಂದು ವ್ಯಕ್ತಿ ಅಕ್ಟೋಬರ್ ತಿಂಗಳಲ್ಲಿ ಒಬ್ಬರು ಕೋವಿಡ್ ಇಂದ ಮೃತಪಟ್ಟಿರ್ತಕ್ಕಂಥದ್ದು ನಮಗೆ ಮಾಹಿತಿ ಇದೆ. ಅಂದರೆ ಮೃತಪಟ್ಟಿರ್ತಾರೆ, ಕೋವಿಡ್ ಪಾಸಿಟಿವ್ ಆಗಿದೆ ಅಂತ. ಆದರೆ ಅವರಿಗೆ ಸಾಮಾನ್ಯವಾಗಿ ಬೇರೆ ಬೇರೆ ಕೋ ಮಾರ್ಬಿಡಿಟೀಸ್ ಇರ್ತದೆ. ಸುಮಾರು 58 ಆಕ್ಟಿವ್ ಪಾಸಿಟಿವ್ ಕೇಸಸ್ ಇಡೀ ರಾಜ್ಯದಲ್ಲಿ 58 ಕೋವಿಡ್ ಪಾಸಿಟಿವ್ ಕೇಸಸ್ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ. ಮತ್ತು ಅದರಲ್ಲಿ 47 ಜನ ಮನೆಯಲ್ಲೇ ಅವರಲ್ಲಿ ಐಸೋಲೇಷನ್ ಇದ್ದಾರೆ. ಇನ್ನು ಉಳಿದಿರೋ 11 ಜನ ಅವರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಅದರಲ್ಲಿ ಆ 11ರಲ್ಲಿ 5 ಜನ ಜನರಲ್ ಬೆಡ್ಡಲ್ಲಿದ್ದಾರೆ, 6 ಜನ ICU ಇದ್ದಾರೆ. ಮತ್ತು ಕಳೆದ 4 ತಿಂಗಳಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 3 ತಿಂಗಳು, ಈ ಡಿಸೆಂಬರ್ ಸೇರಿಸ್ಕೊಂಡ್ರೆ ಇದುವರೆಗೂ ನಮಗೆ ಅಫಿಷಿಯಲ್ ಆಗಿ ಒಂದು ವ್ಯಕ್ತಿ ಅಕ್ಟೋಬರ್ ತಿಂಗಳಲ್ಲಿ ಒಬ್ಬರು ಕೋವಿಡ್ ಇಂದ ಮೃತಪಟ್ಟಿರ್ತಕ್ಕಂಥದ್ದು ನಮಗೆ ಮಾಹಿತಿ ಇದೆ. ಅಂದರೆ ಮೃತಪಟ್ಟಿರ್ತಾರೆ, ಕೋವಿಡ್ ಪಾಸಿಟಿವ್ ಆಗಿದೆ ಅಂತ. ಆದರೆ ಅವರಿಗೆ ಸಾಮಾನ್ಯವಾಗಿ ಬೇರೆ ಬೇರೆ ಕೋ ಮಾರ್ಬಿಡಿಟೀಸ್ ಇರ್ತದೆ, ಬೇರೆ ಬೇರೆ ಕಾಯಿಲೆಗಳು, ಬೇರೆ ಬೇರೆ ಸಮಸ್ಯೆಗಳು ಅದೆಲ್ಲ ಇರೋದ್ರಿಂದ ಕೋವಿಡ್ ಕೂಡ ಸೇರ್ಕೊಂಡು ಕೇವಲ ಕೋವಿಡ್ ಇಂದನೇ ಅವರು ತೀರ್ಕೊಂಡಿದ್ದಾರೆ ಅಂತ ಹೇಳಕ್ ಬರೋದಿಲ್ಲ. ಆದರೆ ಅವ್ರು ತೀರ್ಕೊಂಡಾಗ ಅವ್ರು ಕೋವಿಡ್ ಪಾಸಿಟಿವ್ ಇರುತ್ತೆ ಒಬ್ಬರು ಕಳೆದ 3.5 ತಿಂಗಳಲ್ಲಿ. ಸೊ 58 ನಮ್ಮಲ್ಲಿರುವಂಥ ಒಂದು ನಂಬರ್ ಪಾಸಿಟಿವ್ ಇವಾಗ ಇರ್ತಕ್ಕಂಥವರಲ್ಲಿ. ಅದರಿಂದ ಈಗ ಸ್ವಲ್ಪ ಮಟ್ಟಿಗೆ ಹೆಚ್ಚು ನಮಗೆ ಈಗಾಗಲೇ ಈ ರೆಸ್ಪಿರೇಟರಿ ಕಾಯಿಲೆಗಳು, ಇನ್ಫ್ಲೂಯೆನ್ಸಾ ಇದೆಲ್ಲ ನವೆಂಬರ್ ತಿಂಗಳಿಂದಲೇ ಹೆಚ್ಚಾಗ್ತಕ್ಕಂಥದ್ದು ನಮ್ಮ ಮಾಹಿತಿಯಲ್ಲಿತ್ತು. ಆದ್ದರಿಂದ ಆವಾಗಲೇ ನಾವು ಅದನ್ನು ಹೆಚ್ಚು ಮಾನಿಟರ್ ಮಾಡಬೇಕು ಅಂತ ನಮ್ಮ ಇಲಾಖೆ ಅಧಿಕಾರಿಗಳೆಲ್ಲ ಹೇಳಿದ್ದು. ಸುಮಾರು 58 ಆಕ್ಟಿವ್ ಪಾಸಿಟಿವ್ ಕೇಸಸ್ ಇಡೀ ರಾಜ್ಯದಲ್ಲಿ 58 ಕೋವಿಡ್ ಪಾಸಿಟಿವ್ ಕೇಸಸ್ ಇರುವಂಥದ್ದು ನಮ್ಮ ರಾಜ್ಯದಲ್ಲಿ.
ಮತ್ತು ಅದರಲ್ಲಿ 47 ಜನ ಮನೆಯಲ್ಲೇ ಅವರಲ್ಲಿ ಐಸೋಲೇಷನ್ ಇದ್ದಾರೆ. ಇನ್ನು ಉಳಿದಿರೋ 11 ಜನ ಅವರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿದ್ದಾರೆ. ಸೊ ಅದರಲ್ಲಿ ಆ 11ರಲ್ಲಿ 5 ಜನ ಜನರಲ್ ಬೆಡ್ಡಲ್ಲಿದ್ದಾರೆ, 6 ಜನ ICU ಅಲ್ಲೂ ಇದ್ದಾರೆ. ಮತ್ತು ಕಳೆದ 4 ತಿಂಗಳಿಂದ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್.